ಅಧಿವೇಶನದಲ್ಲಿ ಪ್ರಶ್ನೆಯನ್ನ ಕೇಳಿದೀನಿ, ತೆಗಿಸಿರ್ಬೇಕಾದ್ರೆ ನೀವು ಆದ್ರೆ ತೆಗಿಸಿ ನೋಡ್ರಿ, ಉತ್ತರ ಸೇಮ್ ಉತ್ತರ ಕೊಡ್ತದ. ಇಲ್ಲಿವರೆಗೆ ಯಾವ ಸಮಸ್ಯೆನೂ ನಮ್ಮದು ಬಗೆಹರಿದಲ್ಲ. 10 ದಿನಕ್ಕೆ ಒಂದು ದಿನ ನೀರು ಬಿಡ್ತದ. ಮೂರು ಪಟ್ಟಣಗಳಲ್ಲಿ 10 ದಿವಸದಲ್ಲಿ ಒಂದು ದಿವಸ ನೀರು ಬಿಡ್ತಾರ. ಆ ನೀರನ್ನು 10 ದಿನದ ಮಟ್ಟಿಗೆ ಆಗಸ್ಟ್ ಮಟ್ಟಿಗೆ ಸ್ಟೋರೇಜ್ ಮಾಡಿರ್ಬೇಕು. 10 ದಿನ ಅವನ್ನ ಕುಡಿಯೋಕ್ಕೂ ಬಳಕೆ ಮಾಡಬೇಕು, ದಿನ ಬಳಕೆಗೂ ಅವೇ ನೀರನ್ನೇ ಯೂಸ್ ಮಾಡಬೇಕು. ನಾವು ಕೊಟ್ಟಂತ ಕೇಳಿದಂಥ ಪ್ರಶ್ನೆಗಳಿಗೆ ಉತ್ತರ ಸೇಮ್ ಉತ್ತರಗಳನ್ನು ಕೊಟ್ಕೊಂತ ಹೋಗ್ತಾ ಇದ್ದಾರೆ. ದಿನಾಲೂ ನೀರು ಕೊಡ್ತಕ್ಕಂಥದ್ದಕ್ಕೆ ಏನಾಗ್ತಿದೆ ಸನ್ಮಾನ್ಯ ಅಧ್ಯಕ್ಷರೇ? ಸಚಿವರುಗಳು ಇದ್ರ ಬಗ್ಗೆ ಯಾಕೆ ದೃಷ್ಟಿ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ? ನಾನು ಕೇಳ್ತಕ್ಕಂಥದ್ದು, ಪಕ್ಕದಲ್ಲಿ ನಮ್ಮ ಕೃಷ್ಣಾ ನದಿ ಇದೆ, ದೊಡ್ಡ ಡ್ಯಾಮ್ ಇದೆ ನಮಗೆ. ನಾರಾಯಣಪುರ ಡ್ಯಾಮ್ ಅಂದ್ರೆ ಸುಮಾರು ಸಮುದ್ರ ನಿಂತಾಗ ನೀರು ನಿಂತಿದೆ. ಪಕ್ಕದ ನಮ್ಮ ಪಟ್ಟಣದಲ್ಲೇ ಕುಡಿಯೋಕೆ ನೀರಿಲ್ರಿ, ನಮ್ಮ ಪಟ್ಟಣದಲ್ಲೇ ಡ್ಯಾಮು, ನಮ್ಮ ಪಟ್ಟಣದಲ್ಲಿ ಕೃಷ್ಣಾ ನದಿ. ನಮಗೆ 10 ದಿನಕ್ಕೆ ಒಂದು ದಿನ ನೀರು ಬಿಡ್ತಾರೆ ಮೂರು ಪಟ್ಟಣಗಳಿಗೆ ಅಂದ್ರೆ ಯಾಕೆ ಸರ್ಕಾರ ನಿರ್ಲಕ್ಷ್ಯ ವಹಿಸ್ತದೆ ಹೇಳಿ? ರೈಟಿಂಗ್ದಾಗ ಪತ್ರಗಳ ಮುಖಾಂತರನೂ ಕೇಳಿದ್ದೀನಿ, ಪ್ರತಿ ನಾನು ಅಧಿವೇಶನದಲ್ಲಿ ಈ ಪ್ರಶ್ನೆ ಕೇಳಿದ್ದೀನಿ, ಸೇಮ್ ಉತ್ತರ ಕೊಡ್ತಿದಾರೆ. ಆ ಉತ್ತರ ಕೊಡೋಂಥ ಅಧಿಕಾರಿಗಳಿಗಾದ್ರೂ ಸ್ವಲ್ಪ ಏನಾದರೂ ಒಂದು ಆ ಮಾನವೀಯತೆ ಇರ್ಬೇಕಲ್ವಾ? ಕುಡಿಯೋ ನೀರಿನ ಸಮಸ್ಯೆ ಡೈಲಿ ದಿನಾಲೂ ನೀರು ಕೊಡ್ತಕ್ಕಂಥದ್ದು ಯಾವ ಇಲ್ಲಿವರೆಗೆ ಮಾಡ್ಬೇಕಲ್ವಾ ಸರ್ಕಾರ? ಇದಕ್ಕೆ ನಮಗೆ ಯಾಕೆ ಮಾಡ್ತಿಲ್ಲ ಸನ್ಮಾನ್ಯ ಅಧ್ಯಕ್ಷರೇ? ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಮಾಡ್ತಾ ಇದಾರೆ ಹೇಳಿ? ಕೊಟ್ಟಿದ್ದಾರೆ ಉತ್ತರದಲ್ಲಿ ಅಮೃತ ಯೋಜನೆ ನಡೆದಿದೆ, JJM work ನಡೆದಿದೆ ಅಂತ ಕೊಟ್ಟಿದ್ದಾರೆ. ಲಿಂಗಸೂರು ತಾಲೂಕಿನಲ್ಲಿ ಹಟ್ಟಿಯಲ್ಲಿ ಅಮೃತ ಯೋಜನೆ ನಡೆದಿರ್ತಕ್ಕಂಥದ್ದು ಸತ್ಯ. JJM work ಹಟ್ಟಿಯಲ್ಲಿ ನಡೀತಿದೆ. ಮುದುಗಲಲ್ಲಿ JJM work ಇಲ್ಲ, ಅಮೃತ ಯೋಜನೆ ಇಲ್ಲ, ಜಲಧಾರೆ ವರ್ಕು ಇಲ್ಲ. ಈ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಈ ಅಮೃತ ಯೋಜನೆ ಇವತ್ತು JJM work ಮುಗಿಬೇಕಂದ್ರೆ ಸುಮಾರು 2 ವರ್ಷ ಬೇಕಿನ್ನು. ಹಟ್ಟಿಯಲ್ಲಿ ಮತ್ತು ಲಿಂಗಸೂರಲ್ಲಿ 2 ವರ್ಷ ಬೇಕು ಈ ಕಾಮಗಾರಿ ಮುಗಿಬೇಕಂದ್ರೆ. ಅಲ್ಲಿವರೆಗೆ ಏನ್ ಮಾಡ್ಬೇಕು ಇಲ್ಲಿ ಕುಡಿಯೋ ನೀರಿನ ಯೋಜನೆ ಇವರು? ಪರಿಸ್ಥಿತಿ ಜನರ ಸಮಸ್ಯೆ ಏನಾಗ್ತಿದೆ? 10 ದಿನಕ್ಕೆ ಒಂದಿನ ನೀರು ಬಿಟ್ರೆ ಹೆಂಗ್ ಅದನ್ನ ಮಾಡ್ಬೇಕು ಸಾಧ್ಯ ಹೇಳಿ? ಮುದುಗಲ್ಲಲ್ಲಿ ಅಮೃತ ಯೋಜನೆ ಇಲ್ಲ ಮತ್ತು JJM ಇಲ್ಲ. ಅವ್ರು ಏನ್ ಮಾಡ್ಬೇಕು ಇವತ್ತು ಮುಂದೆ? ಇನ್ನು ಮುಂದೆ ಬ್ಯಾಸಿಗೆ ಬರುತ್ತೆ, ಈಗ 10 ದಿವಸಕ್ಕೆ ಒಂದ್ ದಿವಸ ನೀರು ಇವತ್ತು ಬಿಡ್ತದಾರ. ಇನ್ನು ಬ್ಯಾಸಿಗೆಯಲ್ಲಿ ಪರಿಸ್ಥಿತಿ ಏನಾಗಬೇಕು ನಮ್ಮದು? ಯಾಕೆ ಸರ್ಕಾರ ನಿರ್ಲಕ್ಷ್ಯ ವಹಿಸ್ತಿದೆ? ಕುಡಿಯೋ ನೀರಿನ ಬಗ್ಗೆ ಕೊಡ್ತಕ್ಕಂಥದ್ದು ಯಾಕೆ ವಿಚಾರ ಮಾಡ್ತಾ ಇಲ್ಲ ನಮ್ಮ ಸಚಿವರುಗಳು ಇದನ್ನ? ಪ್ರತಿ ಸಲ ಸುಮಾರು ಒಂದು ಪ್ರತಿ ಅಧಿವೇಶನದಲ್ಲಿ ಕೇಳಿದ ಅಧ್ಯಕ್ಷರೇ, ಇದಕ್ಕೆ ಸರಿಯಾಗಿ ಇವತ್ತು ಮಾಹಿತಿ ಕೊಟ್ಟು ದಿನಾಲು ಕುಡಿ ನೀರಿನ ಯೋಜನೆಗೆ ಏನ್ ಮಾಡ್ತಾರೆ ಅಂತಕ್ಕಂಥದ್ದು ಒಂದು ಸರಿಯಾಗಿ ಒಂದು ಸಚಿವರು ಇದಕ್ಕೆ ಉತ್ತರ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ತಮ್ಮ ಹತ್ರ, ತಮ್ಮ ಮುಖಾಂತರ ಸಚಿವರಲ್ಲಿ ನಾನು ಮನವಿಯನ್ನು ಮಾಡ್ಕೊಂತೀನಿ.
ಉತ್ತರ ಕೊಡ್.
ಮಾನ್ಯ ಸಭಾಧ್ಯಕ್ಷರೇ, ಈ ಲಿಂಗಸಗೂರು ಕ್ಷೇತ್ರದಲ್ಲಿ 3 ಟೌನ್ಸ್ ಇದ್ದಾವೆ ಸಭಾಧ್ಯಕ್ಷರೇ. ಲಿಂಗಸಗೂರು ಟೌನ್, ಹಟ್ಟಿ ಮತ್ತು ಮುದ್ಗಲ್. ಇದರಲ್ಲಿ ಅವ್ರು ಹೇಳಿರೋದು ಭಾಗಶಃ ಸತ್ಯ ಇದೆ ಸಭಾಧ್ಯಕ್ಷರೇ. ಲಿಂಗಸಗೂರು ಪುರಸಭೆಯಲ್ಲಿ 4/2/2023ರಲ್ಲಿ ಸಭಾಧ್ಯಕ್ಷರೇ, ಅಮೃತ 2ರ ಯೋಜನೆ ಅಡಿಯಲ್ಲಿ ಸುಮಾರು 94 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಕುಡಿಯೋ ನೀರಿನ ಯೋಜನೆಯನ್ನು ತಗೊಂಡಿದ್ದೀವಿ ಸಭಾಧ್ಯಕ್ಷರೇ. MN Ramesh engineers ಮತ್ತು ಕಾಂಟ್ರಾಕ್ಟರ್ಸ್ ಇವರಿಗೆ ಈ ಕನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ.
18/5/2024ರಲ್ಲಿ ಈ ಕಾಮಗಾರಿ ಸ್ಥಳವನ್ನು ಅವರಿಗೆ ಕೊಟ್ಟಿರೋದೇ 24ರಲ್ಲಿ ಸಭಾಧ್ಯಕ್ಷ, ಕಳೆದ ವರ್ಷ. ಮತ್ತು ಈ ಕಾಮಗಾರಿಗೆ ಸುಮಾರು 24 ತಿಂಗಳು, ಅಂದರೆ 2 ವರ್ಷಗಳ ಕಾಲಾವಧಿಯನ್ನು ನಾವು ನಿಗದಿ ಮಾಡಿದ್ವಿ ಸಭಾಧ್ಯಕ್ಷರೇ. ಸಂಪೂರ್ಣವಾಗಿ ಲಿಂಗಸ್ಗೂರು ಪಟ್ಟಣಕ್ಕೆ ನೀರು ಕೊಡಬೇಕು ಅಂದರೆ ಇದು 17/5/2026 ಅಧ್ಯಕ್ಷರೇ, ಸುಮಾರು ಇನ್ನೊಂದು 7 ತಿಂಗಳಿದೆ ಸಭಾಧ್ಯಕ್ಷರೇ. ಈ 7 ತಿಂಗಳುಗಳಲ್ಲಿ ನಾವು ಲಿಂಗಸ್ಗೂರು ಪುರಸಭೆಗೆ 24x7 Amrit 2 2ರ ಯೋಜನೆ ಅಡಿಯಲ್ಲಿ ನೀರು ಕೊಡಲಿಕ್ಕೆ ನಾವು ಸಿದ್ಧರಿದ್ದೀವಿ ಸಭಾಧ್ಯಕ್ಷರೇ. ಅದಾದ ನಂತರ ಹಟ್ಟಿ ಪಟ್ಟಣ ಪಂಚಾಯಿತಿಯಲ್ಲಿ ಸಭಾಧ್ಯಕ್ಷರೇ, ಅಮೃತ್ 2ರ ಅಡಿಯಲ್ಲಿ ನಾವು ಕೆಲಸವನ್ನು ತಗೊಂಡಿದ್ದೀವಿ ಸಭಾಧ್ಯಕ್ಷರೇ. ಈ ಹಟ್ಟಿ ಪಟ್ಟಣಕ್ಕೆ ಈ ಜಲಸಂಗ್ರಹಾರ, ವಿತರಣಾ ಕೊಳವೆ ಮತ್ತು ಕುಡಿಯುವ ನೀರಿನ ಗೃಹ ಸಂಪರ್ಕಗಳು ಯೋಜನೆಯನ್ನು ಸುಮಾರು 33.22 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ನಳಂದ ಎಂಜಿಕಾನ್ ಪ್ರೈವೇಟ್ ಲಿಮಿಟೆಡ್ ಅಂತ ಕೊಟ್ಟಿದ್ವಿ ಸಭಾಧ್ಯಕ್ಷರೇ. ಇದು ಸಹ ಕಾಮಗಾರಿ ಸ್ಥಳವನ್ನು ಕೊಟ್ಟಿರೋದು ಅವ್ರಿಗೆ ಗೊತ್ತಿರ್ತದೆ ಸಭಾಧ್ಯಕ್ಷ. 17/1/2025ರಲ್ಲಿ ಈ ಜಾಗವನ್ನು ನಾವು ಅವರಿಗೆ ಸ್ಥಳ ಕೊಟ್ಟಿರೋದು ಸಭಾಧ್ಯಕ್ಷ. ಲೇಟಾಗಿದೆ ಸಭಾಧ್ಯಕ್ಷ. 2 ವರ್ಷದ ನಂತರ ಈ 2 ಜಾಗಗಳಲ್ಲಿ ನಾವು ಗುತ್ತಿಗೆದಾರರಿಗೆ ನಾವು ಇದನ್ನು ಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಆದ್ದರಿಂದ ನಮ್ಮ ಶಾಸಕರು ಹೇಳಿರೋದು ಹಟ್ಟಿ ಪಟ್ಟಣಕ್ಕೆ RWS ಇಲಾಖೆ ವತಿಯಿಂದ JJM ಅಲ್ಲಿ ಶುದ್ಧ ಕುಡಿಯುವ ನೀರಿನ ಯೋಜನೆ ಪ್ರಗತಿಯಲ್ಲಿದೆ ಸಭಾಧ್ಯಕ್ಷ. ಇದಕ್ಕೆ 7/1/2025 ಅಂದರೆ 6/1/2026ರೊಳಗೆ ಇಡೀ ಕೆಲಸವನ್ನು ನಾವು ಸಂಪೂರ್ಣವಾಗಿ ಕಾಮಗಾರಿಯನ್ನು ಮುಗಿಸಿ ಈ ಪಟ್ಟಣಕ್ಕೆ ನೀರು ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ವಿ ಸಭಾಧ್ಯಕ್ಷರೇ. ಕೊನೆಯದಾಗಿ ಶಾಸಕರುಗಳು ಕೇಳಿದ್ದಾರೆ ಸಭಾಧ್ಯಕ್ಷರೇ, ಮುದುಗಲ್ ಪಟ್ಟಣ ಪಂಚಾಯಿತಿಗೆ ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ ಹೇಳಿದ್ದಾರೆ ಸಭಾಧ್ಯಕ್ಷರೇ. ಆದರೆ ನಾವು ಆಲ್ಟರ್ನೇಟ್ ಅದಕ್ಕೆ ಕೊಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಬೋರ್ವೆಲಲ್ಲಿ ನೀರು ಕೊಡ್ತಾ ಇರುವಂಥದ್ದು, ಟ್ಯಾಂಕ್ಗಳಲ್ಲಿ ಲೆಕ್ಕ ಇದೆ ಸರ್, ಕೊಡ್ತೀನಿ. ಬೋರ್ವೆಲಲ್ಲಿ ನೀರು ಕೊಡುವಂಥದ್ದು ಮತ್ತು ಟ್ಯಾಂಕರ್ಗಳಲ್ಲಿ ನೀರು, ಕುಡಿಯೋ ನೀರು ಒದಗಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷ. ಇಲ್ಲಿ ಏನಾಗಿದೆ ಸಭಾಧ್ಯಕ್ಷರೇ, ನಮಗೆ ಲೋನ್ ಬರಬೇಕಾಗಿದ್ದು ಸಭಾಧ್ಯಕ್ಷರೇ, 17 ಕೋಟಿ ನಮ್ಮ ಹಣ ಮತ್ತು 17 ಕೋಟಿ ಲೋನ್ ಹಣ ಬರಬೇಕಾಯಿತು. ಒಟ್ಟು 34 ಕೋಟಿಗಳ ವೆಚ್ಚದಲ್ಲಿ ಈ ಮುದುಗಲ್ ಪಟ್ಟಣಕ್ಕೆ ನೀರು ಕೊಡುವಂಥ ಯೋಜನೆ ಇತ್ತು ಸಭಾಧ್ಯಕ್ಷರೇ. ಆದರೆ ನಮಗೆ ದುಡ್ಡು ಬಂದಿಲ್ಲ ಸಭಾಧ್ಯಕ್ಷರೇ, ಲೋನ್ ಅಮೌಂಟು ನಮಗೆ ಸಿಗಲಿಲ್ಲ ಸಭಾಧ್ಯಕ್ಷರೇ ಮುದುಗಲ್ ಪಟ್ಟಣಕ್ಕೆ. ಆದರೆ ಈಗಾಗಲೇ ಸುಮಾರು ಮುದುಗಲ್ ಪಟ್ಟಣಕ್ಕೂ ನೀರು ಕೊಡಬೇಕು ಅಂತಲೂ ನಾವು ಇದು ಮಾಡಿದ್ವಿ ಸಭಾಧ್ಯಕ್ಷ. ಅದು ಯಾರಿಗೋ ಕೊಟ್ಟಿದ್ರು, ಅದು ರದ್ದು ಮಾಡಿದ್ವಿ ಸಭಾಧ್ಯಕ್ಷ. ಅದೆಂಥದ್ದು ಅವನು ಕಾಂಟ್ರಾಕ್ಟ್ರ್ ಈ ಕೋವಿಡ್ ಟೈಮಲ್ಲಿ ಕೊಟ್ಟಿದ್ರಿ ಅಂತ ಹೇಳ್ಬಿಟ್ಟು ಅವನು ಓಡೋದ ಸಭಾಧ್ಯಕ್ಷರೇ. ಇದಕ್ಕೆ ಸುಮಾರು 17 ಕೋಟಿ ನಮ್ಮಲ್ಲಿದ್ದಂತಹ ಅನುದಾನದಲ್ಲಿ ಸುಮಾರು 6 ಕೋಟಿ 62 ಲಕ್ಷ ನಾವು ಮುದ್ಗಲ್ಪಟ್ಟಣಕ್ಕೆ ಖರ್ಚು ಮಾಡಿದ್ವಿ ಸಭಾಧ್ಯಕ್ಷರೇ. ಇದು ಸುಮಾರು 27% ಅಷ್ಟು ಕೆಲಸ ಆಗಿದೆ ಅಂತ ನನ್ನ ಹತ್ರ ರಿಪೋರ್ಟ್ ಇದೆ ಸಭಾಧ್ಯಕ್ಷರೇ. ಇನ್ನು ಉಳಿದ 63% ಕೆಲಸ ಬಾಕಿ ಇದೆ ಸಭಾಧ್ಯಕ್ಷರೇ. ಅದಕ್ಕೆ ಹಣ ಬೇಕಾಗ್ತದೆ ಸಭಾಧ್ಯಕ್ಷರೇ. ಈ ಹಣವನ್ನು ಯಾವ ಥರ ಹೊಂದ್ಸೋದು ಅಂತ ನೋಡಿ ಸುಮಾರು 35 ಕೋಟಿ ವೆಚ್ಚ ಆಗ್ತದೆ ಸಭಾಧ್ಯಕ್ಷ. 35.45 ಕೋಟಿ ಹಣ ಬೇಕಾಗ್ತದೆ ಸಭಾಧ್ಯಕ್ಷ. 6 ಕೋಟಿ ಅದರಲ್ಲಿ ಖರ್ಚು ಮಾಡಿ ಸಭಾಧ್ಯಕ್ಷ. ಸುಮಾರು ಇನ್ನೂ 29 ಕೋಟಿ ರೂಪಾಯಿಗಳು ನಮಗೆ ಮುದ್ಗಲ್ಪಟ್ಟಣಕ್ಕೆ ಈ ಕುಡಿಯೋ ನೀರು ಕೊಡಲಿಕ್ಕೆ ಬೇಕಾಗ್ತದೆ ಸಭಾಧ್ಯಕ್ಷರೇ. ಅದನ್ನ ಯಾವ ಥರ ನಾವು ಮಾಡೋದು ಅಂತ ನಾವು ಈಗಾಗಲೇ ನಮ್ಮ ಫೈನಾನ್ಸ್ ಅವ್ರ ಹತ್ರನೂ ನಾವು ಅಸಿಸ್ಟೆನ್ಸ್ ಕೇಳಿದ್ವಿ ಸಭಾಧ್ಯಕ್ಷರೇ. ಅಲ್ಲಿ ಬಂದ ತಕ್ಷಣ ಅಲ್ಲಿಂದ ನಮಗೆ ಹಣ ಮಂಜೂರಾದ ತಕ್ಷಣ ಮುದುಗಲ್ಪಟ್ಟಣಕ್ಕೂ ಸಹ ನಾವು ನೀರು ಕೊಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಸಭಾಧ್ಯಕ್ಷ. ಈಗ 3 ಪಟ್ಟಣದಲ್ಲಿ 2 ಪಟ್ಟಣಗಳು ಸುಮಾರು 100 ಕೋಟಿಗೂ ಹೆಚ್ಚು ಅನುದಾನದಲ್ಲಿ 2 ಪಟ್ಟಣಗಳಿಗೆ ಅವರಿಗೆ ನೀರು ಕೊಟ್ಟಿದ್ದೀವಿ ಸಭಾಧ್ಯಕ್ಷ. ಅಂದರೆ ಕೊಡ್ತಾ ಇದ್ದೀವಿ, ಕೆಲಸ ಪ್ರಗತಿಯಲ್ಲಿದೆ. ಈ ಒಂದಕ್ಕೆ ಇನ್ನೊಂದು ಸ್ವಲ್ಪ ಒಂದು ತಿಂಗಳಷ್ಟು, ಒಂದು 3 ತಿಂಗಳಷ್ಟಿದೆ, ಇನ್ನೊಂದಕ್ಕೆ ಇನ್ನೊಂದು 7 ತಿಂಗಳಲ್ಲಿ ಎರಡೂ ಕೊಡ್ತೀವಿ ಸಭಾಧ್ಯಕ್ಷ. ಮತ್ತು ಈ ಸಮಸ್ಯೆ ಇರೋದ್ರಿಂದ ಮುದುಗಲ್ಪಟ್ಟಣಕ್ಕೆ ಇನ್ನೊಂದಷ್ಟು ಎಕ್ಸ್ಟ್ರಾ SFC ಗ್ರ್ಯಾಂಟಲ್ಲಿ ದುಡ್ಡು ಕೊಟ್ಟು ಅವರಿಗೆ ತಕ್ಷಣಕ್ಕೆ ಬೋರ್ವೆಲ್ ಮುಖಾಂತರ ಮತ್ತು ಟ್ಯಾಂಕರ್ ಮುಖಾಂತರ ನೀರು ಕೊಡುವಂಥ ವ್ಯವಸ್ಥೆ ನಾವು ಮಾಡಲಿಕ್ಕೆ ಪ್ರಯತ್ನ ಪಡಿತೀವಿ ಸಭಾಧ್ಯಕ್ಷರೇ. ಇದಕ್ಕೆ ಮುದುಗಲ್ಪಟ್ಟಣಕ್ಕೆ ಈ ದುಡ್ಡು ನಾವು ಕೇಳಿದ್ವಿ ಸಭಾಧ್ಯಕ್ಷ. ಹಣದ ಅವಶ್ಯಕತೆ ಇದೆ ಸಭಾಧ್ಯಕ್ಷ. ಸುಮಾರು ಇನ್ನೂ 29 ಕೋಟಿ ರೂಪಾಯಿಗಳು ಬೇಕಾಗ್ತದೆ. ಫೈನಾನ್ಸ್ ಅವ್ರು ಕೇಳಿದ್ವಿ ಸಭಾಧ್ಯಕ್ಷ. ಫೈನಾನ್ಸ್ ಅವರು ಅದನ್ನು ಕ್ಲಿಯರ್ ಮಾಡಿದ ತಕ್ಷಣ ನಾವು ಮುದುಗಲ್ಪಟ್ಟಣಕ್ಕೆ ಸಹ ನೀರು ಕೊಡಲಿಕ್ಕೆ ನಾವು ಸಿದ್ಧರಿದ್ದೇವೆ ಅಂತ ಹೇಳ್ತೀವಿ ಸಭಾಧ್ಯಕ್ಷ.
ಅಧ್ಯಕ್ಷರೇ, ಇಲ್ಲಿವರೆಗೂ ನಾವು 2.5 ವರ್ಷದಿಂದ ರಿಕ್ವೆಸ್ಟ್ ಮಾಡ್ಕೊಳ್ತಕ್ಕಂಥದ್ದು ದಿನಾಲೂ ಕುಡಿಯೋಕೆ ನೀರು ಕೊಡ್ರಿ ಅಂತಕ್ಕಂಥದ್ದು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ನಮ್ಮ ಪೂರಕವಾಗಿ.
ಸಚಿವರು ಉತ್ತರ ಕೊಡ್ತಕ್ಕಂಥದ್ದನ್ನ ಯಾವುದೋ 2017ನೇ ಇಸ್ವಿಯಲ್ಲಿ ಟೆಂಡರ್ ಕರೆದಿರ್ತಕ್ಕಂಥದ್ದು, ಇವತ್ತು 9ನೇ ವರ್ಷ ಇದು. ಆ ಟೆಂಡರ್ ಅದೇ ಹೆಸರಿನ ನೆಪದ ಮೇಲೆ ಇವತ್ತು 9 ವರ್ಷಗಟ್ಟಲೆ, 9 ವರ್ಷ ಆದರೂ ಕೂಡ ಕುಡಿಯೋಕೆ ನೀರು ಸಿಗ್ತಾ ಇಲ್ಲ ಮುದ್ಗಲಲ್ಲಿ. ಬರೀ ಅದೇ ಉತ್ತರ ಕೊಟ್ಕೊಂತ ಹೋದ್ರೆ ಮುಂದಿನ ಜನರಲ್ಲಿ ಮಾಡ್ಬೇಕಾದ ಪರಿಸ್ಥಿತಿಯಲ್ಲಿ ಎಷ್ಟು ಒಂದು ಕುಡಿ ನೀರಿನ ಸಮಸ್ಯೆ ಎದುರಿಸಿದಾರೆ ಗೊತ್ತಾ? ಇವತ್ತ ಅಮೃತ ಯೋಜನೆ JJM work ಇವೇನಾದ್ರೂ ಕಂಪ್ಲೀಟ್ ಆಗ್ಬೇಕಂದ್ರೆ ಇನ್ನು 2 ವರ್ಷ ಬೇಕು. ಇವ್ರೇನು ಸಚಿವರು ಹೇಳ್ತಾರಲ್ಲ 3 ತಿಂಗಳ 7 ತಿಂಗಳ, ಯಾವ ಕಾರಣಕ್ಕೂ ಆಗಲ್ಲ. ಇನ್ನ 2 ವರ್ಷ ಬೇಕು ಅವನು ಕಾಮಗಾರಿ ಪೂರ್ಣ ಆಗ್ಬೇಕಂದ್ರೆ. ಅದು ಲಿಂಗಸೂರು ಹಟ್ಟಿಯಲ್ಲಿ ಮಾತ್ರ. ಮುದಗಲ್ ಪಟ್ಟಣದಲ್ಲಿ ಯಾವ ಅಮೃತ ಯೋಜನೆ ಇಲ್ಲ, ಜೆಜೆಮ್ನ ಇಲ್ಲ, ಜಲಧಾರನೇ ಇಲ್ಲ. ಟೋಟಲ್ ಅಲ್ಲಿ ಬಿಡದ ಅಲ್ಲಿರ್ತಕ್ಕಂಥ ಕಷ್ಟ ಹೆಂಗಿದೆ ಅಂದ್ರೆ ಜನರಿಗೆ ಒಂದು ದಿನದ ನೀರು 10 ದಿನ ಬಳಕೆ ಮಾಡಬೇಕಾಗಿದೆ. ಅಂತ ಪರಿಸ್ಥಿತಿಯಲ್ಲಿ ನಿಜವಲ್ಲ ಅಲ್ಲಿ ಡ್ಯಾಮ್ಲಿಂದ ಡೈರೆಕ್ಟ್ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಯಾಕೆ ಮಾಡಬಾರ್ದು? ಮುದಗಲ್ ಪಟ್ಟಣಕ್ಕೆ ಒಂದು 50 ಕೋಟಿ ರೂಪಾಯಿ ಇಟ್ಕೊಂಡು ಕುಡಿಯೋ ನೀರು ಕೊಡೋಕ್ಕಾಗಲ್ಲನ್ರಿ ಸರ್ಕಾರಕ್ಕೆ? ನಾವು ಇಷ್ಟೊಂದು ಮಾಡ್ತೀವಿ, ಹುಗಿತದ್ರ ಮನೆ ಹತ್ರ ಬಂದು ನನಗೆ ಏನ್ರಿ ನಿಮ್ಮ ಶಾಸಕರು ಮಾಡೀವಿ, ಕುಡಿಯೋಕೆ ನೀರು ಕೊಡೋಕೆ ಯೋಗ್ಯತೆ ಇಲ್ಲ ನಿಮ್ಗೆ ಅಂತ ಕೇಳ್ತಾರ. ನಾನೇನ್ ಮಾಡ್ಬೇಕು ಅಧ್ಯಕ್ಷರು ಹೇಳಿ? ನಿಮ್ಮ ಮುಖಾಂತರ ಬಂದು ನಾವು ಸರ್ಕಾರಕ್ಕೆ ಹಂಗೆ ಕೇಳಿದ್ರೆ ಸರ್ಕಾರಕ್ಕೆ ಕುಡಿಯೋ ನೀರು ಕೊಡೋ ಯೋಗ್ಯತೆ ಇಲ್ಲ ಅಂತ ಕೇಳಕ್ ಆಗ್ತದೆ ಸರ್ಕಾರ? ನೀವೇ ಹೇಳ್ರಿ ಅಧ್ಯಕ್ಷರೇ, ನೀವು ಈ ವಿಷಯನ. ಜನರು ನನಗೆ ಬಂದು ದಿನಾಲು ಬಂದಲ್ಲಿ ಹುಗಿತದಾರ ಅಂತಂದ್ರೆ ನಾನು ಯಾರು ಕೇಳ್ಬೇಕು ಅಧ್ಯಕ್ಷರೇ? ಬಂದು ಸರ್ಕಾರನೇ ಕೇಳ್ಬೇಕು ತಾನೇ ನಾನು. ಸರ್ಕಾರ ಅನುದಾನ ಕೊಟ್ಟಿರ್ತಾನೆ ಜನರಿಗೆ ಏನಾದ್ರೂ ಕುಡಿಯೋ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಕ್ಕಂಥದ್ದು. ತಾವು ಹೇಳ್ಬೇಕು ಅಧ್ಯಕ್ಷರೇ.
ಅಲ್ಲ,
ಸಚಿವರು ಏನು ಹೇಳ್ತಾ ಇದ್ದಾರಲ್ಲ ಇದನ್ನೆಲ್ಲ ಬಿಡ್ಬೇಕೀಗ. 2017 ಟೆಂಡ್ರು, 18 ಟೆಂಡ್ರು, ಕರೋನಾ ಬಂತು, ಅವೆಲ್ಲ ಕೈತಿಗಳನ್ನು ಬಿಡ್ಬೇಕೀಗ. ನಾವು ಜನರಿಗೆ ನೀರು ಕೊಡ್ಬೇಕಾದದ್ದು ಬಹಳ ಪ್ರಾಮುಖ್ಯ ಇದೆ ಈಗ ನಮಗೆ. ಜನರಿಗೆ ನೀರು ಕೊಡದೆ ಹೋದ್ರೆ ಮತ್ತೆ ಜನರು ಏನು ವಿಚಾರ ಮಾಡ್ತಾರೆ ಹೇಳ್ರಿ? ಇನ್ನ ದಂಗೆ ಹೇಳ್ತಾರೆ, ಇನ್ನ ಕುಡಿಯೋ ನೀರು ಕೊಡ್ತಾ ಇಲ್ಲ ನಮಗೆ. ಪಟ್ಟಣದಲ್ಲೇ ಡ್ಯಾಮ್ ಇದೆ, ಪಟ್ಟಣದಲ್ಲೇ ನದಿ ಇದೆ, ಶಾಶ್ವತ ಕುಡಿ ನೀರು ಕೊಡ್ತಕ್ಕಂಥ ಅವಕಾಶ ಇದೆ.
ನಾ ಹೇಳ್ತೇನೆ, ಒಂದು ನಿಮಿಷ. ಆಯ್ತು ಆಯ್ತು ಆಯ್ತು.
ಒಂದು 50 ಕೋಟಿ ರೂಪಾಯಿ ಇಟ್ಟರೆ ಪರ್ಮಿಟ್ ಆಗಿ ದಿನಾಲೂ ನೀರು ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ.
ಮಾನ್ಯ ಸಚಿವರು
ಮಾನ್ಯ ಸಭಾಧ್ಯಕ್ಷರೇ, ಕೊರೋನಾ ಬಂದಿದ್ದೇನು ಸುಳ್ಳ ಸಭಾಧ್ಯಕ್ಷರೇ?
ಆಯಿತು,
ಸರ್.
ಕೊರೋನಾ ಬಂತು, ಅದಕ್ಕೆ ಸ್ವಲ್ಪ ಕಾಮಗಾರಿ ವಿಳಂಬ ಆಯಿತು.
ಸಚಿವರೇ, ಕರೋನಾ ಬಂದಿರೋದು 19-20ರಲ್ಲಿ.
ಅದು ನಿಮ್ಮದೇ ಸರ್ಕಾರ ಇತ್ತು. ಇಲ್ಲಿ ಕೇಳ್ರಿ ಶಾಸಕರೇ, ನಿಮ್ಮದೇ ಸರ್ಕಾರ ಇತ್ತು, ನಿಮ್ಮದೇ ಮುಖ್ಯಮಂತ್ರಿ ಇದ್ರು, ಯಾಕೆ ಮಾಡಿಲ್ಲ?
ಸಚಿವರೇ ದಯಮಾಡಿ ಒಂದ್ ಸ್ವಲ್ಪ ಮನವಿ ಮಾಡ್ಕೊಂತೀನಿ,
ನಮ್ಮ ಮೇಲೆ ಒಂದ್ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ.
ಜನ ಈ ಚರ್ಚೆ ಮಾಡೋದು ಬೇಡ ಸಚಿವ್ರೆ.
ಒಂದು ಮನವಿ ಮಾಡ್ಕೊಂತೀನಿ ಸರ್,
ಅಲ್ಲ, ನೀವು ಯೋಗ್ಯತೆ ಎಲ್ಲ ಉಗೀತಾರೆ ಅಂದ್ರೆ ನಾವೇನ್ ಸಭಾಧ್ಯಕ್ಷರೇ, ಒಂದ್
ಸಚಿವ್ರೆ, ಈಗ ಒಂದು ಮೀಟಿಂಗ್ ಕರೀರಿ. ಅಲ್ಲ, ಈ ಅಧಿವೇಶನ
ಮನವಿ ಮಾಡ್ಕೊಂತೀನಿ
ನಿಮಿಷ ಕೇಳಿ ಸಭಾಧ್ಯಕ್ಷರೇ, ಸುಮಾರು 100
ಮುಗಿದ ನಂತರ
ಸಚಿವರೇ.
ಕೋಟಿಗೂ ಹೆಚ್ಚಿನ ಹಣದಲ್ಲಿ ನಾವು
ಅಧ್ಯಕ್ಷರೇ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಈಗಾಗಲೇ ಲಿಂಗಸ್ಗೂರು ನೀರು ಕೊಡ್ತಾ ಇದ್ದೀವಿ, ಹಟ್ಟಿಪಟ್ಟಣಕ್ಕೂ ಕೊಡ್ತಾ ಇದ್ದೀವಿ ಸಭಾಧ್ಯಕ್ಷರೇ.
ಇಲ್ಲ ಅಂತಾರೆ ಅವರು, ಇಲ್ಲ ಅಂತಾರೆ.
ಕೆಲಸ ಕಾಮಗಾರಿ ಪ್ರಗತಿಯಲ್ಲಿದೆ, ಅವರೇ ಒಪ್ಕೊಂತ ಇದ್ದಾರೆ ಸಭಾಧ್ಯಕ್ಷರೇ. ಇನ್ನೊಂದು 8 ತಿಂಗಳು 10 ತಿಂಗಳು ಆಗ್ತದೆ ಸ್ವಲ್ಪ. ನಾವೇನು ಕೆಲಸ ನಿಲ್ಸಿಲ್ಲ,
ಸಭಾಧ್ಯಕ್ಷರೇ,
ಅಧ್ಯಕ್ಷರೇ.
we are doing our work.
ಸಭಾಧ್ಯಕ್ಷರೇ,
ಈಗ ಒಂದು ಕೆಲಸ ಮಾಡಿ,
ನಾವು ಮಾಡ್ತಾ
ಸಭಾಧ್ಯಕ್ಷರೇ,
ಒಂದು ನಿಮಿಷ ತಡಿ.
ಒಂದ್ ನಿಮಿಷ ಕುತ್ಕೊಳ್ರಿ,
ಪೂರಕವಾಗಿ
ಮಾನ್ಯ ಸಚಿವರೇ, ಸರಿ ಸರಿ,
ಒಂದ್ ನಿಮಿಷ ಕುತ್ಕೊಳ್ರಿ.
ಪೂರಕವಾಗಿ ನಮ್ ವಿಷಯ ಬೇರೆ, ಪೂರಕವಾಗಿ.
ಇಲ್ಲ, ನಾನು ಈಲ್ಡಾಗಿಲ್ಲ ಕುತ್ಕೊಳ್ಳಿ, ನಾನು ಈಲ್ಡಾಗಿಲ್ಲ ಕುತ್ಕೊಳ್ಳಿ, ಅವ್ರಿಗೆ ಆನ್ಸರ್ ಹೇಳ್ತೀನಿ.
ಚವ್ಹಾಣ್ ಒಂದು ನಿಮಿಷ ಕೂತ್ಕೊಳ್ಳಿ.
You please sit down, ನೀವು ಕುತ್ಕೊಳ್ಳಿ, ನಾನು ಅವ್ರಿಗೆ ಹೇಳ್ತೀನಿ.
ಹೇಳಿ ಮೊನ್ನೆ.
ಸಭಾಧ್ಯಕ್ಷರೇ, ಈಗ ಮಾನ್ಯ ಶಾಸಕರುಗಳು ಗೊತ್ತು ಸಭಾಧ್ಯಕ್ಷರೇ, ಲಿಂಗಸ್ಗೂರ್ಗೂ ಸಹ ಹಟ್ಟಿಪಟ್ಟಣಕ್ಕೂ ಎರಡಕ್ಕೂ 100 ಕೋಟಿಗೂ ಹೆಚ್ಚು ಹಣದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ.
ಹ್ಞೂ,
ಆ ಜಾಗವನ್ನ ನಾವು ಆ ಏಜೆನ್ಸಿ ಕೊಟ್ಟೆ ಒಂದು ವರ್ಷ ಆಗಿದೆ ಸಭಾಧ್ಯಕ್ಷರೇ. ಒಂದು ವರ್ಷ ಆಗಿದೆ, ಇನ್ನೊಂದು 11 ತಿಂಗಳಾಗಿದೆ. ಒಂದಕ್ಕೆ ಇನ್ನೂ ಒಂದು ವರ್ಷ ಟೈಮ್ ನಮ್ಮ ಅಗ್ರಿಮೆಂಟಲ್ಲಿದೆ ಸಭಾಧ್ಯಕ್ಷರೇ. ನಾವು ಅವ್ರಿಗೆ ಕಾಮಗಾರಿ ಶುರು ಮಾಡಿದಾಗ ನಾವು ಅಗ್ರಿಮೆಂಟ್ ಮಾಡಿದ್ವಲ್ಲ, ಆ ಅಗ್ರಿಮೆಂಟಲ್ಲೇ ಇನ್ನೂ 26ಕ್ಕೆ ಅದು ಕಂಪ್ಲೀಟ್ ಆಗೋದು ಸಭಾಧ್ಯಕ್ಷರೇ.
ಆಯ್ತು ಆಯ್ತು ಆಯ್ತು,
26 ತನಕ ಒಳಗಡೆನೆ ನೀರು ಎಲ್ಲ ಜಾಗಕ್ಕೂ ಕೊಟ್ಬಿಟ್ರಿ ಅಂದರೆ ನಾವೇನು ವಿಳಂಬ ಮಾಡಿಲ್ಲ ಸಭಾಧ್ಯಕ್ಷ.
ಆಗಲಿ.
ಆದರೆ ಮುಖ್ಯವಾದ ಪ್ರಶ್ನೆ ಮಾನ್ಯ ಮಾನಪ್ಪ ಅವರದ್ದು ಮುದ್ಗಲ್ಪಟ್ಟಣಕ್ಕೆ ಕೊಡೋಕ್ಕೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸಭಾಧ್ಯಕ್ಷ. ಅದು ನಾನು ಒಪ್ಕೋತೀನಿ ಸಭಾಧ್ಯಕ್ಷ.
ಹೌದು ಹೌದು.
ಯಾಕಂದರೆ 34 ಕೋಟಿ ರೂಪಾಯಿ ಬೇಕಾಗಿತ್ತು, ಅದರಲ್ಲಿ ಬರೀ ನಮಗೆ 17 ಕೋಟಿ ಮಾತ್ರ ನಮ್ಮ ಅನುದಾನ ಇತ್ತು. ಆ 17 ಕೋಟಿಲಿ ಸುಮಾರು 6.5 ಕೋಟಿ ರೂಪಾಯಿಗಳನ್ನ ಈಗಾಗಲೇ ಖರ್ಚು ಮಾಡಿ 27% ಅಲ್ಲಿ ಕೆಲಸವನ್ನು ನಾವು ಮಾಡಿದ್ದೀವಿ. ಇನ್ನೂ ಸುಮಾರು 29 ಕೋಟಿ ರೂಪಾಯಿಗಳ ಅನುದಾನ ಬೇಕಾಗ್ತದೆ ಸಭಾಧ್ಯಕ್ಷ. ಆ ಹಣವನ್ನು ಬೇಕು ಅಂತ ಕೇಳಿ ನಾವು ಹಣ ನಮ್ಮ ಫೈನಾನ್ಸ್ಗೆ ಕೇಳಿದ್ವಿ ಸಭಾಧ್ಯಕ್ಷ. ಯಾವುದಾದ್ರೂ ಪ್ರಯತ್ನ ಪಟ್ಟು ಯಾವುದಾದ್ರೂ ರೀತಿಯಲ್ಲಿ ನಾವು ಅಲ್ಲಿಗೆ ಮುದುಗಲ್ ಪಟ್ಟಣಕ್ಕೂ ಸಹ ನೀರು ಕೊಡಲಿಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಸಭಾಧ್ಯಕ್ಷ.
ಮಾಡ್ರಿ ಮಾಡ್ರಿ. ಮೊನ್ನೆ ಸಚಿವರ ಒಂದೇ ನಿಮಿಷ, ಒಂದೇ ನಿಮಿಷ ಸಚಿವರ,
ಅಧ್ಯಕ್ಷರೇ,
ಸರ್.
ಈಗ ಈ ಸೆಷನ್ ಮುಗಿದ ಮೇಲೆ ಒಂದು ಬೆಂಗಳೂರಲ್ಲಿ ಉಸ್ತುವಾರಿ ಸಚಿವರು ನೀವು ಸೇರಿ ಒಂದು ಮೀಟಿಂಗ್ ಕರೀರಿ, ಎಲ್ಲ ಕಾಂಟ್ರಾಕ್ಟರ್ನು ಕರೀರಿ, ಕರೆದು ಅದೇನಾರು ಮಾಡಿ ಬೇಗನೆ ಅವ್ರಿಗೆ ಅನುಕೂಲ ಮಾಡಿಕೊಡ್ರಿ. ಕುಡಿಯೋ ನೀರಿನ ವಿಚಾರ ಇದು.
ಇಲ್ಲ ಸಭಾಧ್ಯಕ್ಷರೇ, ನಾವು ಶುರು ಮಾಡಿರೋಂಥ ಕಾಮಗಾರಿಯಲ್ಲಿ ಏನು ಲೇಟ್ ಆಗ್ತಾ ಇಲ್ಲ ಸಭಾಧ್ಯಕ್ಷರೇ.
ಅಲ್ಲ, ಈಗ
ಅದು ತಪ್ಪು ತಿಳುವಳಿಕೆ ಬೇಡ ದಯವಿಟ್ಟು.
ಅಧ್ಯಕ್ಷರೇ,
ಅವ್ರಿಗೂ ಗೊತ್ತಿದೆ ಅದು ಇನ್ನೊಂದು 11 ತಿಂಗಳು ಒಂದು 7 ತಿಂಗಳು ಒಂದು ಸರ್. ಈ 7 ತಿಂಗಳು ಮತ್ತು 11 ತಿಂಗಳಾದ್ಮೇಲೆ ಎರಡೂ ಪಟ್ಟಣಕ್ಕೆ ಬರ್ತದೆ, ಮುದುಗಲಿಗೆ ಬರ್ತಾ ಇಲ್ಲ ಅಂತ ಅದು ಫೈನಾನ್ಸ್
ಈಗ ಈ ಅವಧಿ ಒಳಗೆ ಮುಗಿಸ್ತೀರಾ? ಈ ಅವಧಿ ಒಳಗೆ ಮುಗಿಸ್ತೀರಾ ನೀವು?
ಸನ್ಮಾನ್ಯ ಸಚಿವರೇ,
ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷ.
ಮುಗಿಸ್ತೀರಲ್ಲ?
ಅವ್ರಿಗೆ ಅಗ್ರಿಮೆಂಟ್ ಇರೋದೇ ಇನ್ನೂ 11 ತಿಂಗಳಿದೆ.
ಆಯ್ತಾಯ್ತು, ಮಾಡಲಿ ಬಿಡಿ ಮನಪ್ಪನ.
ಅಧ್ಯಕ್ಷರೇ, ನಾನು ಈಗ ಟೆಂಡರ್ ಅಗ್ರಿಮೆಂಟ್ ಪ್ರಕಾರ ಸಚಿವರು ಹೇಳ್ತಾರೆ.
ಈಗ ಅವಧಿ ಒಳಗೆ ಮುಗಿಸ್ಕೊಡ್ತೇವೆ ಅಂತ ಹೇಳಿದಾರೆ, ಮುಗಿಸ್ಕೊಡ್ತಾರೆ ಬಿಡಿ.
ಒಂದ್ ಮಿನಿಟ್, ಒಂದ್ ಮಿನಿಟ್ ಸರ್, ಒಂದ್ ಮಿನಿಟ್.
ಸನ್ಮಾನ್ಯ
ಅಧ್ಯಕ್ಷರೇ, ಒಂದು ಮಿನಿಟ್ ಕೇಳಿ ಸ್ವಲ್ಪ.
ಆಯ್ತು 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 ಆಯ್ತು
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಒಂದು
ಆಯ್ತು, ಹೇಳಿದಾರೆ ಹೇಳಿದಾರೆ.
ಸಚಿವರು ಹೇಳಿದ್ದು ಹೇಳಿದ ಪ್ರಕಾರ 3 ತಿಂಗಳಲ್ಲಿ 7 ತಿಂಗಳಲ್ಲಿ
ಪೂರಕವಾಗಿ ಪೂರಕವಾಗಿದೆ,
ಉದಯ KL
ಕೆಲಸ ಮುಗಿಯಲ್ಲ.
ಪೂರಕವಾಗಿದೆ,
ಕೆಲಸ ಮುಗಿಬೇಕಾದ್ರೆ 2 ವರ್ಷ
ಆಯ್ತು ಹೇಳಿದಾರೆ.
ಒಂದು ಪೂರಕವಾಗಿದೆ.
ಬೇಕು, ಇನ್ನು 2 ವರ್ಷ ಬೇಕು.
ಅವಧಿ ಒಳಗಾಗಿ
ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇದೆ,
ದಿನಾಲು ಆ ಕೆಲಸ ಮುಗಿಯೋವರೆಗೆ ಏನ್
ಅದನ್ನು
ನಮ್ಮ
ಮಾಡ್ತಾರೆ ಅಂತಕ್ಕಂಥ
ಮುಗಿಸ್ಕೊಡ್ತೀವ. ಒಂದು ಮೀಟಿಂಗ್
ಕಾನ್ಸ್ಟಿಟ್ಯೂನ್ಸಿ ಬಗ್ಗೆ
ಒಂದು
ಬೇಕಾದ್ರೆ
ಪೂರಕವಾಗಿದೆ.
ಸ್ಪಷ್ಟಪಡಿಸಲಿ. ಆಮೇಲೆ ಮುದುಗಲ್ಗೆ ಡೈಲಿ ನೀರು ಕೊಡ್ಬೇಕಾಗಿದೆ, ಈಗ ಅದಕ್ಕೆ ಏನ್ ಮಾಡ್ತಾರೆ ಅಂತಕ್ಕಂಥದ್ದು ಅದಕ್ಕೊಂದು ಹೇಳಿ.
ಈಗ ಒಂದು ಮೀಟಿಂಗ್ ಕರೀಲಿಕ್ಕೆ ಹೇಳ್ತೇನೆ ಮಂತ್ರಿಗಳಿಗೆ, ಒಂದು ಮೀಟಿಂಗ್ ಕರೆದು ನೀವು ಅವರು ಸೇರಿ ಚರ್ಚೆ ಮಾಡ್ರಿ.
ಅದು ಹೌಸಲ್ಲಿ
ಇಲ್ಲೆಲ್ಲ ಮುಗೀತು ಕ್ವಶನ್.
ಸನ್ಮಾನ್ಯ
ನಾನು ಪತ್ರಗಳು ಬರ್ದೀನಿ, ಮನವಿ
ಆಯ್ತು, ಈಗ
ಸಭಾಧ್ಯಕ್ಷರೇ,
ಮಾಡ್ಕೊಂಡಿದ್ದೀನಿ ಸರ್ಕಾರಕ್ಕ.
ಹೇಳಿದಿರಿ ಕುಡಿಯೋ ನೀರಿನ ಸಮಸ್ಯೆ ಅವರು ಅರ್ಥ ಮಾಡ್ಕೊಂಡಿದ್ದಾರೆ, ಮಾಡ್ತಾರೆ.
2.5 ವರ್ಷದಿಂದ ಹೌಸಲ್ಲಿ ಮಾತಾಡ್ತಾ ಇದೀನಿ. ಇಲ್ಲಿವರೆಗೆ 1 ಲೀಟರ್ ನೀರು ಕೊಡಕ್ಕಾಗಿಲ್ಲ ಕುಡಿಯಕ್ಕೆ
ಸಭಾಧ್ಯಕ್ಷರೇ,
ಕುತ್ಕೊಳ್ರಿ
ಅವರಿಗೆ.
ನಾನು
ಕುತ್ಕೊಳ್ರಿ.
10 ದಿವಸ ನೀರು ಸ್ಟೋರೇಜ್ ಮಾಡ್ಕೊಂಡು ನೀರು ಕುಡಿತಾ ಇದಾರೆ ನಮ್ಮ ಜನ.
ಉದಯ KL ಆಯ್ತು, ಕುತ್ಕೊಳ್ರಿ.
ಸಭಾಧ್ಯಕ್ಷರೇ, ಒಂದು ಪೂರಕವಾಗಿ ನಮ್ದು ರೀ, ನಮ್ಮ
ಬಹಳ ಕಷ್ಟ ಆಗ್ತಿದೆ ಅಧ್ಯಕ್ಷರೇ, ಕಷ್ಟ ಆಗ್ತಿದೆ.
ಹೇಳಿದಾರೆ ಉತ್ತರ ಹೇಳಿದ್ಮೇಲೆ ಇಷ್ಟೆಲ್ಲ
ಪೂರಕವಾಗಿದೆ ರೀ,
ಸಚಿವರು ಸ್ಪಷ್ಟಪಡಿಸಲಿ,
ಈಗೇನು ಈಗ ಮ್ಯಾಜಿಕ್ ಮಾಡೋದಾ?
ಪೂರಕವಾಗಿ ಕೇಳ್ತಾ ಇದ್ದೀನಿ ಸಭಾಧ್ಯಕ್ಷರೇ, ನಾನು ಬೇರೆ ಕೇಳ್ತಾ ಇದ್ದೀನಿ.
ಏನಾದ್ರೂ ಒಂದು ಮಾಡ್ತೀವಿ ಅಂತಕ್ಕಂಥ ಸ್ಪಷ್ಟನೆ ಹೇಳ್ಬೇಕಲ್ವ ನಮಗೆ.
ಈಗ ಈಗ ಮ್ಯಾಜಿಕ್ ಮಾಡೋಕ್ಕಾಗತ್ತೇನ್ರಿ? ಕುಡಿಯೋ ನೀರಿಂದು ಇನ್ನೊಂದು ಮೀಟಿಂಗ್ ಕರೀಲಿಕ್ಕೂ ಹೇಳಿದ್ದೇನೆ,
ನಾವು ಬೇರೆ ಕೇಳ್ತಾ ಇದ್ದೀನಿ, ನಾನು ಬೇರೆ ಕೇಳ್ತಾ ಇದ್ದೀನಿ,
ಒಂದು ಹೇಳಿ ಅಧ್ಯಕ್ಷರೇ, ನಾನು ಹೇಳ್ತಕ್ಕಂಥ ಇಷ್ಟೇ,
ಒಂದು ಮೀಟಿಂಗ್ ಕರೀಲಿಕ್ಕೂ
ಸಭಾಧ್ಯಕ್ಷರೇ,
ದಿನಾಲು ನೀರು
ಹೇಳಿದ್ದೇನೆ,
ಚವ್ಹಾಣ್ ಅವ್ರಿಗೆ ವಿಚಾರನೇ
ಸನ್ಮಾನ್ಯ ಮಂತ್ರಿಗಳೇ,
ಕೊಡ್ತಕ್ಕಂಥ ಏನ್ ಮಾಡ್ಬೇಕು,
ಮೀಟಿಂಗ್
ಗೊತ್ತಿಲ್ಲ, ಸುಮ್ಮನೆ
ಏನ್ ಮಾಡ್ತಾರೆ
ಕರೀತಾರೆ.
ಮಾತಾಡ್ತವ್ರೆ.
ಸರ್ಕಾರ ಅನ್ನೋದು ಒಂದು ಸ್ಪಷ್ಟಪಡಿಸಲಿ
ನಿಮ್ಗೆ
ತಮ್ಮ ಬಗ್ಗೆ
ಸರ್ಕಾರ ನಮಗೆ.
ಆಯ್ತಾಯ್ತು, ಕುತ್ಕೊಳ್ಳಿ.
ಗೊತ್ತೇ ವಿಚಾರ ಏನು ಅಂತ.
ನಾವು
ಒಂದು
ಈಗ ಹೇಳಿದಾರೆ,
Matter.
ಸ್ಪಷ್ಟಪಡಿಸಲಿ, ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇ.
ಟೈಮ್ ಆ
ನಮ್ಗೆ ಇನ್ನೂ
ಪೂರಕವಾಗಿ
ಟೈಮ್ ಇದೆ, ಇನ್ನೂ
ಅಗ್ರಿಮೆಂಟ್ ಟೈಮ್ ಇದೆ ರೀ.
ಮಂತ್ರಿಗಳೇ, ಪೂರಕವಾಗಿ
20-15 ಟೈಮ್ ಇದೆ, ಅದ್ರೊಳಗೆ
ಚವ್ಹಾಣ್ ಅವರೇ
ಒಂದು
ಅಧ್ಯಕ್ಷರೇ, ನಾನು
ಮಾಡ್ತೀವಿ ಅಂತ
ನಾನು
ಕೇಳೋದಿಷ್ಟೇ,
ಹೇಳಿದಾರೆ.
ತಮ್ಮ ಬಗ್ಗೆ
ಸರ್, ಇನ್ನೂ ಟೈಮ್ ಇದೆ ಸರ್.
ದಿನಾಲು ಕುಡಿಯಾಕ ನೀರು ಬೇಕಲ್ಲ ಜನರಿಗೆ.
ಕೇಳ್ರಿ, ಒಂದ್ ಕೇಳ್ರಿ ಮಂತ್ರಿಗಳೇ, ಮಂತ್ರಿಗಳೇ,
ಹೇಳದೆ ಅರ್ಥ ಸಭಾಧ್ಯಕ್ಷರೇ, ಅವ್ರಿಗೆ ಅರ್ಥನೇ ಆಗ್ತಾ ಇಲ್ಲ.
ಹೇಳಿದಾರೆ, ಆಯ್ತು ಸರ್,
ಇನ್ನೂ ಅಗ್ರಿಮೆಂಟ್ ಟೈಮ್ ಇದೆ ಸಭಾಧ್ಯಕ್ಷರೇ.
ನಾನು ಪೂರಕವಾಗಿ ಕೇಳ್ತಾ ಇದ್ದೀನಿ.
ಅದನ್ನ ಹೇಳಿದಾನೆ,
ಅದು ಅವ್ರಿಗೂ ಗೊತ್ತು, ಮಾನಪ್ಪ ಅವ್ರಿಗೂ ಗೊತ್ತು, ಇನ್ನೂ ಟೈಮ್
ಸಚಿವರೇ,
ಹೇಳಿದಾರೆ.
ಇದೆ. ಆ ಟೈಮ್ ಅಲ್ಲಿ
ಅಧ್ಯಕ್ಷರೇ, ನಾನು ಮನವಿ ಮಾಡ್ಕೋತೀನಿ
ನಾನು ಪೂರಕವಾಗಿ
finish it.
ಕೇಳಿ.
ತಾವು ಏನ್ ಹೇಳಿದಿರಿ ಕೇಳಿ, ನಾನು ಒಂದು ಪೂರಕವಾಗಿ ಕೇಳ್ತಾ ಇದ್ದೀನಿ.
ಚವ್ಹಾಣವ್ರ ಹೇಳ್ರಿ, ಅಲ್ಲ ಹೇಳಿ ಪ್ರಶ್ನೆ ಉತ್ತರ ಇದು.
ಕಾರಣ ನಮ್ಮ ಪಟ್ಟಣಗೆ ಕಾರಜಾಯಿಂದ
ಅಲ್ಲ ಎಷ್ಟು
ರೇ ಲಿಂಗಸ್ಕೂರ್ಗೂ ನೀವ್ ಯಾಕ್ರಿ ತಲೆ ಕೆಡ್ಸ್ಕೊತೀರಾ?
ಒಂದ್
ನಾನು ಅವ್ರಿಗೆ ಆನ್ಸರ್
ಈಗ ಅವರು ಹೇಳಿದಾರೆ,
ಮಂತ್ರಿಗಳೇ,
ಮಾಡ್ತೀನಿ ಬಿಡ್ರಿ.
ಅವಧಿ ಒಳಗಾಗಿ ಮುಗಿಸ್ಕೊಡ್ತೀವಿ
No no no, why you
ನಾನೇನ್ ಜಗಳ
ಅಂತ
bother about Lingasugur?
ಮಾಡ್ತಾ ಇಲ್ಲ, ನಾನು ಜಗಳ ಮಾಡ್ತಾ
ಹೇಳಿದ್ದಾರೆ. ನಡುವೆ ಒಂದು ಮೀಟಿಂಗ್
ಅವ್ರು
ಇಲ್ಲ.
ಕರೀಲಿಕ್ಕೂ ಹೇಳಿದ್ದೇನೆ, ಅವರು ಮೀಟಿಂಗ್ ಮಾಡಲಿ.
ಕೇಳಿದಾರೆ ಬಿಡಿ ಸುಮ್ನೆ. ಸಭಾಧ್ಯಕ್ಷರೇ, ಹೇಳಿದ್ದೀನಿ ಸಭಾಧ್ಯಕ್ಷ, ಇದನ್ನ ಒಂದು ಮೀಟಿಂಗ್ ಕರೆದು ಮಾಡ್ತೀವಿ, ಕುತ್ಕೊಳ್ರಿ ಆಯ್ತು.
ಆಯ್ತು.
ಒಂದು ಕ್ಲಿಯರ್ ಮಾಡ್ರಿ ಅಧ್ಯಕ್ಷರೇ, ಒಂದು ಕ್ಲಿಯರ್ ಆಗಲಿ.
ಆಯ್ತು, ಹೇಳಿದಾರೆ ಬಿಡಿ.
ಒಂದು ಮಿನಿಟ್ ಅಧ್ಯಕ್ಷರೇ, ಒಂದು ಕ್ಲಿಯರ್ ಮಾಡ್ರಿ ನನಗ.
ಅಲ್ರಿ, ಅವರು ಈಗ ಅವಧಿ ಇದೆ, ಆ ಅವಧಿ ಒಳಗೆ ಮುಗಿಸ್ತೀವಿ ಅಂತ ಹೇಳಿದಾರೆ.
ಚವ್ಹಾಣ್ ಸರ್, ಒಂದು ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅವಧಿ ಬಗ್ಗೆ ಸರ್, ಅವಧಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ.
ಅವಧಿಯಲ್ಲಿ ಮುಗಿಸ್ತೀವಿ ಅಂತ ಹೇಳಿದ್ದಾರೆ.
ಒಂದು ಸ್ವಲ್ಪ ನಾ ಏನ್ ಹೇಳ್ತೀನಿ ಅನ್ನೋದು ಅರ್ಥ ಮಾಡ್ಕೊಳ್ಳಿ
ಕುಡಿಯೋ ನೀರಿನ ಸಮಸ್ಯೆ ಗಂಭೀರವಾದದ್ದು, ಅದನ್ನು ಕೂಡ ನಾವು ಹೇಳಿದ್ದೇವೆ, ಮಾಡ್ತಾರೆ ಬಿಡಿ,
ಅಲ್ಲ, ಅವನ್ ಕೇಳೋಣ,
ಅಧ್ಯಕ್ಷರೇ.
ಮಾಡ್ತೀವಿ ಅಂತ
ಅವ್ನು ಹೇಳೋದು
ನಾನು ಏನ್
ಹೇಳಿದ್ರೆ
ಕೇಳೋದು.
ಕೇಳಕತ್ತೀನಿ ಅದು ಅರ್ಥ ಮಾಡ್ಕೊಳ್ರಿ. ನಾನು ಬಹಳ ಮಾತಾಡೋ ಇಂಟ್ರೆಸ್ಟ್ ನನಗಿಲ್ಲ.
ಒಂದು ಮೀಟಿಂಗ್ ಕರೀಲಿಕ್ಕೆ ಮಾನ್ಯ ಸಚಿವರ, ಒಂದು ಮೀಟಿಂಗ್ ಕರೀಯಪ್ಪ.
ಸಮಸ್ಯೆ ಬಗೆಹರಿಸಬೇಕಾಗಿದೆ. ಶಾಶ್ವತ ಕುಡಿಯೋ ನೀರು ಯೋಜನೆ ಸಲುವಾಗಿ ಮುದುಗಲ್ಲಿಗೆ ಏನ್ ಮಾಡ್ತಾರೆ ಅನ್ನೋದು ಒಂದು ಹೇಳಿ.
ಇದೆಲ್ಲ ಆದ್ಮೇಲೆ ಒಂದು ಮೀಟಿಂಗ್ ಕರಿ ಬೆಂಗಳೂರಲ್ಲಿ ಒಂದು ಮೀಟಿಂಗ್.
ಒಂದು ನಾನು ಮನವಿ ಮಾಡ್ಕೊಳ್ಳೋದಿಷ್ಟೇ, ಮುದುಗಲ್ ಪಟ್ಟಣಕ್ಕೆ ಸಚಿವರೇ ಒಂದು ರಿಕ್ವೆಸ್ಟ್, ಮುದುಗಲ್ ಪಟ್ಟಣಕ್ಕೆ ಶಾಶ್ವತ ಕುಡಿಯ ನೀರು ಯೋಜನೆಗಾಗಿ ಯೋಜನೆ ಯಾವತ್ತು ಪ್ರಾರಂಭ ಮಾಡ್ತಾರೆ ಅಂತಕ್ಕದ್ದು ಒಂದು ಸ್ಪಷ್ಟಪಡಿಸ್ರಿ. ಆಮೇಲೆ ಲಿಂಗಸೂರು ಮತ್ತು ಹಟ್ಟಿಗೆ ಏನು ಜೆ ಜೆ ವರ್ಕು ಇವತ್ತೇನು ಅಮೃತ ಯೋಜನೆ ನಡೀತದವ, ಆ ವರ್ಕ್ ಮುಗಿಯ ಕಂಪ್ಲೀಟ್ ಆಗೋವರೆಗೂ ದಿನಾಲು ಏನು ಟ್ಯಾಂಕರ್ ಮುಖಾಂತರ ನೀರು ಸಪ್ಲೈ ಮಾಡ್ತೀರಾ, ಅದು ಬಂದು ಸ್ಪಷ್ಟಪಡಿಸ್ರಿ ನನಗೆ ಮೊದಲು ಫಸ್ಟ್.
ಮಾನ್ಯ
ದಿನಾಲಂತೂ ನೀರು ಬೇಕಲ್ಲ ಕುಡಿಯೋಕೆ ಜನರಿಗೆ, ಏನ್ ಮಾಡ್ತೀರಿ ಅಂತಕ್ಕಂಥದ್ದು ಒಂದು ಹೇಳ್ಬೇಕು ಸಚಿವರು ಅಂತಕ್ಕಂಥದ್ದು ನನ್ನ ಮನವಿ.
ಮಂತ್ರಿಗಳು ಮನ್ಸು ಮಾಡಿದ್ರೆ ನಾಳೆಗೆ ಮುಗಿಸ್ತಾರ.
ಮಾನ್ಯ ಸಚಿವರು,
ಸಭಾಧ್ಯಕ್ಷರೇ, ಮಾನ್ಯ ಶಾಸಕರುಗಳಿಗೂ ಗೊತ್ತು ಯಾಕೆ ಅವರು ಈ ಥರ ಇದ್ರ ಬಗ್ಗೆ ಮುದುಗಲ್ ಪಟ್ಟ ಬಿಟ್ಟು ಇನ್ನೆರಡು ಪಟ್ಟದ್ದು ಅಗ್ರಿಮೆಂಟೇ ಇನ್ನೂ ಟೈಮ್ ಇದೆ ಸಭಾಧ್ಯಕ್ಷರೇ.
ಅದೇ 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 ಅಗ್ರಿಮೆಂಟ್ ಒಳಗಡೆ ಆಯ್ತು ಆಯ್ತು, ಆಗಲ್ಲ ಆಗಲ್ಲ,
ಯಾರಾದರೂ 2 ವರ್ಷ 1 ವರ್ಷ ಟೈಮ್ ಕೊಟ್ಬಿಟ್ಟು ಮ್ಯಾಜಿಕ್ ಮಾಡೋಕ್ಕಾಗಲ್ಲ ಸಭಾಧ್ಯಕ್ಷರೇ. ಅವ್ರಿಗೂ ಗೊತ್ತು ಅದು ಇನ್ನೂ 7 ತಿಂಗಳು ಟೈಮ್ ಇದೆ, ಆ ಟೈಮ್ ಒಳಗಡೆ ಮಾಡ್ತೀವಿ, ಆ ಎರಡು ಪಟ್ಟು ಕೊಡ್ತೀವಿ.
ಆಯ್ತು ಆಯ್ತು, ಆ ಟೈಮ್ ಒಳಗಡೆ ಮುಗಿಸ್ಕೊಡ್ರಿ.
ಮುದುಗಲ್ ಪಟ್ಟಣಕ್ಕೆ ಒಂದು ನಿಮಿಷ ಸಭಾಧ್ಯಕ್ಷ, ಅವರು
ಅಲ್ಲಿ ತನಕ ನೀರಿನ ವ್ಯವಸ್ಥೆ ಏನು ಮಾಡ್ತೀರಿ ಅಂತ
ಅಷ್ಟೇ ನಾನು ಕೇಳೋದು ಅದನ್ನ.
ಸ್ಪಷ್ಟವಾಗಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಮುದುಗಲ್ ಪಟ್ಟಣದ ಬಗ್ಗೆ ನೀರಿನ ಸಮಸ್ಯೆ ಬಗ್ಗೆ ನನಗೆ ಅರಿವಿದೆ.
ಬಂದು
ನಿಮ್ಮನ್ನು ಜೊತೆ ಕರ್ಕೊಂಡೋಗಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೂತ್ಕೊಂಡು ಆ ದುಡ್ಡು ಯಾವ ಥರ ಎಲ್ಲಿಂದ ತರೋದು ಅಂತ ಕೇಳಿ ಆ ಹಣವನ್ನು ಒದಗಿಸ್ಲಿಕ್ಕೆ ನಾನು ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡ್ತೀನಿ.
ಓಕೆ, ಆಯ್ತು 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 ಆಯ್ತು.
ಧನ್ಯವಾದ.
ನಾನು.
ಷಡಾಕ್ಷರಿ.